ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ನಮಸ್ತೆ ಅಣ್ಣ.
ಇದೊಂದು ನಮಸ್ಕಾರ ಅಣ್ಣ, ಇದೊಂದು Ashok Leyland Dosth ಅಲ್ಲ ಗಾಡಿ ಇದು?
ಹೌದು, ದೋಸ್ತ್ ಎಲ್ ಎಸ್ ಅಣ್ಣ, ಪವರ್ ಸ್ಟೇರಿಂಗ್ ಗಾಡಿ.
ಎಲ್ ಎಸ್ ಪವರ್ ಸ್ಟೇರಿಂಗಾ?
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ಇಪ್ಪತ್ತರದಣ್ಣ, ಬಿ ಎಸ್ ಫೋರ್ ಗಾಡಿ.
ಬಿ ಎಸ್ ಫೋರ್, ಇಪ್ಪತ್ತು ಮಾಡಲಾ?
ಹೌದಣ್ಣ.
ಓನರ್ ಎಷ್ಟಾಗಿದ್ರೆ ಇದು?
ಸೆಕೆಂಡ್ ಓನರ್ ಅಣ್ಣ ನಾವು.
ನೀವು ಸೆಕೆಂಡ್ ಓನರಾ?
ಸೆಕೆಂಡ್ ಓನರ್, ತೊಗೊಂಡ್ರೆ ಮೂರನೇ ಓನರ್.
ಹೌದಾ?
ಹೌದು.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಅಣ್ಣ. ಇನ್ಶೂರೆನ್ಸ್ ಇನ್ನೂ ಎರಡು ತಿಂಗಳು ಐತೆ ಅಣ್ಣ.
ಹ್ಞೂ, ಎಫ್ ಸಿ ಪಾಸಿಂಗ್?
ಪಾಸಿಂಗ್ ಇನ್ನೊಂದು ವರ್ಷ ಇರ್ಬೇಕಣ್ಣ.
ಇದು ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್ ಐತೆ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ, ಕ್ಲಿಯರ್ ಐತೆ. ಲೋನೇ ಮಾಡಿಸಿಲ್ಲ ನನಗೆ.
ಹೌದಾ?
ಹಾಂ, ಕ್ಯಾಶ್ ಐತೆ.
ರನ್ನಿಂಗ್ ಎಷ್ಟಾಗಿದೆ ಇದು?
ಅರವತ್ತೊಂಬತ್ತು ಸಾವಿರ, ಎಪ್ಪತ್ತು ಸಾವಿರ ತನಕ ಆಗೈತೆ ಅಣ್ಣ.
ಅರವತ್ತೊಂಬತ್ತು ಸಾವಿರ ಎಪ್ಪತ್ತು ಸಾವಿರ ಇದೆಯಾ?
ಹಾಂ, ಎಪ್ಪತ್ತು ಸಾವಿರ ಆಗೈತೆ.
ಇದು ಫೋರ್ ಬೋಲ್ಟ್ ಇದು?
ಹಾಂ, ನಾಲ್ಕು ಬೋಲ್ಟಿಂದು.
ಫೋರ್ ಬೋಲ್ಟ್ ಗಾಡಿ, ಎಲ್ ಎಸ್?
ಹ್ಞೂ, ಎಲ್ ಎಸ್, ಪವರ್ ಸ್ಟೇರಿಂಗ್ ಐತೆ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಐತೆ ಅಣ್ಣ, ಎಲ್ಲ ಐತೆ. ಮ್ಯೂಸಿಕ್ ಪ್ಲೇಯರ್ ಐತೆ, ಊಫರ್ ಐತೆ ಅಣ್ಣ.
ಹ್ಮ್ ಟೈರ್ಗಳನ್ನು?
ಆ್ಯಂಪ್ ಐತೆ. ಟೈರು ಮುಂದೆ ಫಿಫ್ಟಿ ಪರ್ಸೆಂಟ್ ಐತೆ ಅಣ್ಣ, ಹಿಂದೆನು ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಐತೆ.
ಹೌದಾ?
ಹ್ಞೂ.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಏ ಏನಿಲ್ಲ ಅಣ್ಣ.
ಹ್ಞೂ, ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಅಣ್ಣ, ರಾಯಚೂರು ಡಿಸ್ಟ್ರಿಕ್ಟ್, ದೇವದುರ್ಗ ತಾಲೂಕಣ್ಣ. ದೇವದುರ್ಗದಾಗ ಇರೋದಣ್ಣ, ಟೌನ್ನಾಗ.
ದೇವದುರ್ಗ?
ಹ್ಞೂ.
ರಾಯಚೂರು ಡಿಸ್ಟಿಕ್ ಇದು?
ಹಾಂ, ರಾಯಚೂರು ಡಿಸ್ಟ್ರಿಕ್ಟ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಆರು ಲಕ್ಷದ ಅರವತ್ತು ಸಾವಿರ ಹೇಳಿದ್ರು ಅಣ್ಣ.
ಆರು ಲಕ್ಷ?
ಅರವತ್ತು ಸಾವಿರ.
ಆರು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಇದು ಗಾಡಿ?
ಏನೋ ಒಂದು ಹತ್ತು ಸಾವಿರ, ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಆಗುತ್ತೆ.
ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ, ಕೊಡ್ತೀವಿ.
Okay, thank you.
Okay.